ಗೌರವಿಸಬೇಕು ವೇದಿಕೆಯ ಮರ್ಮ ತಿಳಿಬೇಕು. ಕಲೆಯನ್ನರಿಯದ ಮಹಾಜ್ಞಾನಿಗಳೇ ಅಶ್ಲೀಲತೆಯ ತೊರಿಬೇಕು. ಎಲ್ಲರಿಗೂ ನಮಸ್ಕಾರ ರೀಪ. ಉತ್ತರ ಕರ್ನಾಟಕದ ಮಂದಿಗೆ ವಿಶೇಷವಾಗಿ ಈ ಸಣ್ಣ ಕಲಾವಿದನಿಂದ ನಮಸ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು ವಾರ್ ನಡೆದದ ನಮ್ಮ ಉತ್ತರ ಕರ್ನಾಟಕದಾಗ. ಅದು ಅಶ್ಲೀಲತೆ, ಅಶ್ಲೀಲ ಗೀತೆಗಳ ವಿರುದ್ಧ, ಅಶ್ಲೀಲ ಸಾಹಿತ್ಯದ ವಿರುದ್ಧ. ಇದ್ರ ಪರವಾಗಿ ನಾವು ಒಂದೆರಡು ಮಾತುಗಳನ್ನ ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಯಾಕಂತಂದ್ರೆ ಪಬ್ಲಿಕ್ ನಮ್ಮನ್ನ ಇಷ್ಟಪಡ್ತದ, ಪಬ್ಲಿಕ್ ನಮ್ಮನ್ನ ಕೇಳ್ತದ ಅಂತಂದಾಗ ಪಬ್ಲಿಕ್ಕಿಗೆ ನಮ್ಮ ಒಂದು ವಿಚಾರವನ್ನ ತಿಳಿಸ್ಲಿಕ್ಕೆ, ಈ ಒಂದು ವಿಚಾರದಲ್ಲಿ ಭಾಗಿಯಾಗ್ಲಿಕ್ಕೆ ತಪ್ಪೇನಿಲ್ಲ ಅಂತ ಅನ್ಕೋತೀನಿ. ನಾನು ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಕಲೆ ಯಾರಪ್ಪನ ಸೊತ್ತಲ್ಲ, ಕಲೆ ಎಲ್ಲರ ಸೊತ್ತು. ಹಂಗಂತ ಹೇಳಿ ನನಗೊಂದು, ನಾನೊಬ್ಬ ಗಾಯಕ ಅಥವಾ ನಾನೊಬ್ಬ ನೃತ್ಯಗಾರ, ನಾನೊಬ್ಬ ಸಂಗೀತಗಾರ ಅಂತ ಹೇಳಿ ಪ್ರತಿಯೊಂದು ವೇದಿಕೆಯಲ್ಲಿ ನಮ್ ತಿಳಿದಂಗ್ ನಾವು ಮಾಡ್ಕೊಂಡು ಹೊಂಟ್ರೆ, ಅಥವಾ ಅಶ್ಲೀಲ ಗೀತೆಗಳನ್ನ ಹಾಡಿ ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಟ್ಟು ಕಾರ್ಯಕ್ರಮನ ಆ ಗಲೀಜು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಕಲಾವಿದನಾಗಿ ಫಸ್ಟ್ ತಿಳ್ಕೊಬೇಕಾಗಿರೋದಿಷ್ಟ, ನಾನು ಸಂಗೀತ ಆರಾಧಕನಾಗಿದ್ದೀನಿ, ಕಲಾ ಸರಸ್ವತಿಯ ಮಗ ಅದೀನಿ, ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋ ನಾಲೆಜ್ ಇರ್ಬೇಕು ಫಸ್ಟ್. ಆ ನಾಲೆಜೇ ಇಲ್ಲ ಅಂತಂದ್ರೆ ಅವ್ನ್ ಸಂಗೀತಗಾರನ ಅಲ್ಲ, ಅವ್ನ್ ಹಾಡುಗಾರನ ಅಲ್ಲ, ಅಥವಾ ಅವ್ನ್ ನೃತ್ಯಗಾರನ ಅಲ್ಲ. ಅದನ್ನ ನೀವು ಮಾಡ್ಕೋಬೇಕಂತಂದ್ರೆ ನೀವು ಪರ್ಸನಲಿ ಮಾಡ್ಕೊಡ್ರಿ, ನಿಮ್ಮ ಮನೆಗಳೊಳಗ್ ಮಾಡ್ಕೊಡ್ರಿ. ಅದಕ್ಕಂತೇಳಿ ಪಬ್ ಅದಾವು, ಬಾರ್ ಅದಾವು, ಹೋಗ್ರಿ, ನಿಮ್ಗೆ ಎಲ್ಲಿ ಬೇಕನ್ನ ಅಲ್ಲೋಗಿ ಮಾಡ್ಕೊಡ್ರಿ. ಆ ಪಬ್ಲಿಕ್ನಾಗ ನಿಂತ್ಕೊಂಡಾಗ ನಾಲ್ಕು ಜನ ಹೆಣ್ಮಕ್ಳು ನೋಡ್ತಿರ್ತಾರ, ಸಣ್ಣ ಮಕ್ಳು ನೋಡ್ತಿರ್ತಾರ, ಆಮೇಲೆ ಹಿರಿಯರ್ ನೋಡ್ತಿರ್ತಾರ. ಅದನ್ನೆಲ್ಲ ತಲೆಯಾಗ ಇಟ್ಕೋಬೇಕು. ಒಂದು ಪಬ್ಲಿಕ್ನಾಗ ನಾವೇನಾದ್ರೂ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತೀವಿ ಅಂತಂದ್ರೆ ಅದನ್ನೆಲ್ಲ ತಲೆಯಾಗ ಇಟ್ಕೊಂಡ ಮಾಡ್ಬೇಕು. ಹಂಗಂತ ಹೇಳಿ ಬೇಕಾಬಿಟ್ಟಿ ವೇದಿಕೆ ಸಿಕ್ಕದ, ಮೈಕ್ ಸಿಕ್ಕದ ಅಂತ ಹೇಳಿ ಏನ್ ಮಾತಾಡಕ್ ಕುಂತಾರ, ಅದು ಹದ್ ಮೀರಿ ಹೋಗ್ಯದ. ಆ ಮಿತಿ ಮೀರತಕ್ಕಂತಹ ಒಂದು ವ್ಯವಸ್ಥೆಗೆ ಏನ್ ಕಡಿವಾಣ ಹಾಕಿದ್ರಿ, ಅದು ನಂಗೆ ಬಹಳ ಖುಷಿ ಆಯ್ತು. ಈ ಒಂದು ಅಶ್ಲೀಲತೆಯ ವಿರುದ್ಧ, ಅಶ್ಲೀಲ ಗೀತೆಗಳ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ನಮ್ಮೆಲ್ಲ ಕಲಾವಿದರಿಗೆ ವಿಶೇಷವಾಗಿ ನಾನು ಪರ್ಸನಲಿ ಖುಷಿ ಪಡ್ತೀನಿ. ಏನಕ್ಕಪ್ಪ ಅಂತಂದ್ರೆ, ಕೆಲವೊಬ್ರು ಹಾಬಿ ಸಿಂಗರ್ ಇರ್ತಾರ, ಕೆಲವೊಬ್ರು ಕಷ್ಟಪಟ್ಟು ವರ್ಷಾನುಗಟ್ಲೆ ತಪಸ್ ಮಾಡಿ ಕಲಾವಿದರಾಗಿರ್ತಾರ. ಹಾಬಿ ಸಿಂಗರ್ಸ್ ನಾಲ್ಕರಿಂದ ಐದು ಸಾಂಗ್ಗಳನ್ನ ಕಲಿತು ತಮ್ಮದೇ ಆಗಿರ್ತಕ್ಕಂಥದ್ದೊಂದು ತಂಡ ಕಟ್ಟಿಕೊಂಡು ಒಬ್ಬ ಕಲಾವಿದನಿಗೆ ಕೊಡಬೇಕಾಗಿರ್ತಕ್ಕಂತಹ ಪ್ರಾಪರ್ ವ್ಯಾಲ್ಯೂನ ಕೊಡದೆ ಹತ್ತು ಸಾವಿರನೋ ಹದಿನೈದು ಸಾವಿರನೋ ಇಪ್ಪತ್ತು ಸಾವಿರಕ್ಕೋ ಎಲ್ಲ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾತಾಡಿಕೊಂಡು ಕಾರ್ಯಕ್ರಮಗಳನ್ನ ಮಾಡ್ತಾರೆ.
ಸೊ ಅದು ನಿಮ್ಮ ಹಾಬಿಗೆ ಕಲಾವಿದರನ್ನ ಬಲಿ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವ್ಯಾಲ್ಯೂ ಅನ್ನೋದದ, ಅದನ್ನ ಕಾಪಾಡ್ರಿ. ರಿಯಲ್ ಕಲಾವಿದನಿಗೆ ಬೆಲೆಹೀನನಾಗಿ ಮಾಡುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅದೊಂದು ನಾನು ಆ, ಉತ್ತರ ಕರ್ನಾಟಕದಾಗ ಬಹಳ ಅಂದ್ರೆ ಬಹಳನ ಕಾಣ್ತಾ ಇದ್ದೀನಿ. ನಮ್ಮ ಕಲಾವಿದರು ಯಾವುದೇ ಅಶ್ಲೀಲತೆಯನ್ನ ವೇದಿಕೆ ಮೇಲೆ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಮನಿಗಳೊಳಗ ನಿಮ್ ತಂದೆ ತಾಯಿ, ಅಕ್ಕ ತಂಗಿರ್ ಇರ್ತಾರ, ಮಕ್ಳು ಇರ್ತಾರ. ಅವ್ರ ಎದುರುಗಡೆ ನೀವು ಎಷ್ಟು ಸ್ವಚ್ಛವಾಗಿ ಕನ್ನಡನ ಬಳಸ್ತೀರಿ, ಎಷ್ಟು ಸ್ವಚ್ಛವಾಗಿ ನೀವು ಆ, ಮಾತುಗಳನ್ನ ಮಾತಾಡ್ತೀರಿ, ಅವ್ರ ಜೊತೆ ನಡ್ ನಡ್ಕೋತೀರಿ, ಅದೇ ತರ ಒಂದು ವೇದಿಕೆ ಮೇಲೆ ನಡ್ಕೊಳ್ರಿ, ಅದೇ ತರ ಒಂದು ವೇದಿಕೆ ಮೇಲೆ ಸಹ ನೀವು ಮಾತಾಡ್ರಿ ಅಂತ ಹೇಳ್ತಾ, ಈ ಒಂದು ವಿಚಾರವಾಗಿ ಈ ಅಶ್ಲೀಲ ಗೀತೆಗಳ ವಿರುದ್ಧ, ಹಾಡುಗಾರರ ವಿರುದ್ಧ ನನ್ನ ಮಾತುಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ವೇಕಪ್ ಆಗ್ರಿ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಆ, ಈ ಬೆಳವಣಿಗೆ ಸರಿಯಲ್ಲ. ಉತ್ತರ ಕರ್ನಾಟಕ ಹಿಂಗ್ ಅಶ್ಲೀಲತೆಯನ್ನ ಬಳಸ್ತಾ ಇದೆ ಅಲ್ಲ ಅಂತ ಹೇಳಿ ಬೆಂಗಳೂರು, ಮೈಸೂರು, ಮಂಗಳೂರು ಕಡೆ ಎಲ್ಲ ನಮ್ಮ ಉತ್ತರ ಕರ್ನಾಟಕನ ಬಳ್ ಮಾಡಿ ತೋರಿಸಿ ಈ ತರ ಅಶ್ಲೀಲತೆ ಐತೆ ಅಂತ ಹೇಳಿ ಮಾತಾಡ್ತಾರಂತಂದ್ರ, ಆ ರೇಂಜ್ಗೆ ಇವತ್ತು ಉತ್ತರ ಕರ್ನಾಟಕ ಬೆಳೆದದಂತಂದ್ರ ಅದಕ್ಕೆಲ್ಲ ಒಂದು ಅಶ್ಲೀಲ ಗೀತೆಗಳು, ಅಶ್ಲೀಲ ಪದಗಳ ಬಳಕೆ ಅಂತಾನೆ ಹೇಳ್ಬೋದು. ಸೊ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡ್ರಿ. ಸಾಧ್ಯ ಆದಷ್ಟು ಒಳ್ಳೆ ಸಂಗೀತಗಾರರಿಗೆ, ಒಳ್ಳೆ ಕಲೆಗೆ ಬೆಲೆ ಕೊಡ್ರಿ, ವೇದಿಕೆಯನ್ನ ಗೌರವಿಸ್ರಿ. ವೇದಿಕೆಯಲ್ಲಿ ನೀವೆಲ್ಲ ನಾವೆಲ್ಲ ಕಲಾ ಸರಸ್ವತಿ ಮಕ್ಕಳು ಅಂತ ಅನ್ಕೊಂಡು ಸಾಗ್ರಿ ಅಂತ ಹೇಳ್ತೀನಿ.